ಪ್ರೋಟೀನ್ಸ್ ಬಗ್ಗೆ ಡೀಟೇಲ್ ವಿಡಿಯೋ ಹಾಕಿದ್ವಲ್ಲ, ಯಾವ್ಯಾವ ಆಹಾರದಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ಸ್ ಇರುತ್ತೆ, ಯಾರ್ಯಾರು ಎಷ್ಟೆಷ್ಟು ತಗೋಬೇಕು ಅಂತ. ಅದೇ ಯೂಟ್ಯೂಬ್ ವಿಡಿಯೋಗೆ ಇನ್ನೊಬ್ರು ಕಮೆಂಟ್ ಹಾಕಿದ್ದಾರೆ, ಯಾವ ಪ್ರೋಟೀನ್ ತೆಗೆದುಕೊಳ್ಳಬೇಕು ತಿಳಿಸಿ ಅಂತ ಹಾಕಿದ್ದಾರೆ.
ಅಂದ್ರೆ ಈ ರಾತ್ರಿ ಪೂರ್ತಿ ರಾಮಾಯಣ ಕೇಳಿ ಬೆಳಗ್ಗೆ ರಾಮಂಗೂ ಸೀತೆಗೂ ಏನ್ ಸಂಬಂಧ ಅಂತ ಕೇಳೋ ತರ ಇದೆ ಈ ಪ್ರಶ್ನೆ. ನನ್ನ ಪ್ರಕಾರ ಅವ್ರಿಗೆ ಪ್ರೋಟೀನ್ ಪೌಡರ್ ಯಾವ್ದು ತಗೊಳ್ಳಿ ಅಂತ ಕೇಳಿರ್ತಾರೆ. ಯಾಕಂದ್ರೆ ಆ ನ್ಯಾಚುರಲ್ ಪ್ರೋಟೀನ್ ಬಗ್ಗೆ ಆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ನಮ್ಮ ಜನರ ತಲೆನಲ್ಲಿ ಈ ಶೇಕ್ ಮಾರೋರು ಅಥವಾ ಈ ಮೀಲ್ ರಿಪ್ಲೇಸ್ಮೆಂಟ್ ಕಂಪನಿಯವರು ಎಲ್ಲ ಯಾವ ತರ ತುಂಬಿಟ್ಟಿದ್ದಾರೆ ಅಂದ್ರೆ, ಪ್ರೋಟೀನ್ ಅಂದ್ರೆ ನಮ್ಮ ಆಹಾರದಲ್ಲಿ ಸಿಗಲ್ಲ, ಅದನ್ನ ಡಬ್ಬಿಂದ ತಗೊಂಡ್ರೆ ಮಾತ್ರ ಪ್ರೋಟೀನ್ ಅನ್ನೋ ತರ ತುಂಬಾ ಜನರ ತಲೆನಲ್ಲಿದೆ ಈ ತರ ಒಂದು ಕಲ್ಪನೆ. ನೀವು ಅನ್ನ ತಿಂತಿರಲ್ಲ, ಅದ್ರಲ್ಲೂ ಪ್ರೋಟೀನ್ ಇದೆ, ಬಟ್ ಕಡಿಮೆ ಪ್ರಮಾಣದಲ್ಲಿದೆ. ರಾಗಿ ತಿಂತಿರಲ್ಲ, ಅದರಲ್ಲೂ ಪ್ರೋಟೀನ್ ಇದೆ. ಜೋಳ ತಿಂತಿರಲ್ಲ, ಅದರಲ್ಲೂ ಪ್ರೋಟೀನ್ ಇದೆ, ಬಟ್ ಕಡಿಮೆ ಪ್ರಮಾಣದಲ್ಲಿದೆ. ಸೊ ಜಾಸ್ತಿ ಪ್ರಮಾಣದಲ್ಲಿ ಯಾವ್ದ್ರಲ್ಲಿ ಇರುತ್ತೆ ನಿಮಗೆ? ಮೀಟ್ ಅಲ್ಲಿ, ಚಿಕನ್, ಫಿಶ್, ಎಗ್ ಅದರಲ್ಲೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ತುಂಬಾ ಜನ ಪ್ರೋಟೀನ್ಸ್ ತಗೊಳ್ತಾ ಇದ್ರೆ ಹಾಲಲ್ಲಿಂದ ಮಾಡಿರುವಂತಹ ವೇ ಪ್ರೋಟೀನ್ ತಗೊಳ್ತಿರ್ತಾರೆ. ನಿಮಗೆ ಕೆಲವೊಂದು ಮಂಗ ಮಾಡುವಂತ ಕಂಪನಿಗಳು ಕೂಡ ಇರುತ್ತೆ. ಅಂದ್ರೆ ನಿಮಗೆ ಊಟ ಬಿಟ್ಟು ಶೇಕ್ ಕುಡಿ ಅಂತ ಹೇಳಿ ಮಾಡ್ತಿರ್ತಾರಲ್ಲ, ಅವರು ಹೆಚ್ಚಾಗಿ ಸೋಯ್ ಪ್ರೋಟೀನ್ ಇಸೋಲೇಟ್ ಅಂತ ಮಾಡ್ತಿರ್ತಾರೆ. ಯಾಕಂದ್ರೆ ಸೋಯಾ ಒಂದು ಕಡಿಮೆ ಬೆಲೆನಲ್ಲಿ ಸಿಗುವಂತಹ ಒಂದು ಪ್ರೋಟೀನ್. ಅಂದ್ರೆ ತುಂಬಾ ಜನರಿಗೆ ಕಮಿಷನ್ ಕೊಡಬೇಕು ಅನ್ನೋದ್ರಿಂದ ಕಡಿಮೆ ಅಂದ್ರೆ ಕಳಪೆ ಮಟ್ಟದ ಪ್ರೋಟೀನ್ ನ ಜನರಿಗೆ ಕೊಡಿಸ್ತಿರ್ತಾರೆ. ಕೊಡೋದೇನಂದ್ರೆ ಫಸ್ಟ್ ಪ್ರೋಟೀನ್ ಆಹಾರದಿಂದ ಪೂರೈಕೆ ಮಾಡಕ್ ಟ್ರೈ ಮಾಡಿ. ಆಹಾರದಲ್ಲಿ ಪೂರೈಕೆ ಮಾಡಕ್ ಆಗ್ತಿಲ್ಲ ಅಂದ್ರೆ ಸಪ್ಲಿಮೆಂಟ್ ತಗೋಬಹುದು. ಸಪ್ಲಿಮೆಂಟ್ ತಗೊಳ್ಳೇಬೇಕಾ? ತಗೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ. ಅಂದ್ರೆ ಏನೋ ಲ್ಯಾಕ್ಟೋಸ್ ಅಲರ್ಜಿ ಇಲ್ಲ ಅಂದ್ರೆ ವೇ ಪ್ರೋಟೀನ್ ಎಲ್ಲ ತಗೋಬಹುದು. ಮೀಲ್ ರಿಪ್ಲೇಸ್ಮೆಂಟ್ ಶೇಕ್ಗಳು, ಈ ಕಮಿಷನ್ ದಂಧೆ ಯಾರ್ಯಾರು ರನ್ ಮಾಡ್ತಾರೆ ಅವ್ರ ಹತ್ರ ಯಾವತ್ತು ಪ್ರೋಟೀನ್ಸ್ ತೊಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರು ಕಳಪೆ ಮಟ್ಟದ ಪ್ರೋಟೀನ್ ಮಾರ್ತಿರ್ತಾರೆ.